ಕುಶಾಲನಗರ ತಾಲೂಕು ಹಾಗೂ ಕುಶಾಲನಗರ ರೋಟರಿ ಸಂಸ್ಥೆ ಜಂಟಿಯಾಗಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಆಗಸ್ಟ್ ಎಂಟರಂದು ರೋಟರಿ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ರೆಡ್ ಕ್ರಾಸ್ ತಾಲೂಕು ಘಟಕದ ಅಧ್ಯಕ್ಷ ಎಸ್ಕೆ ಸತೀಶ್ ತಿಳಿಸಿದರು. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ರಕ್ತದ ಅವಶ್ಯಕತೆ ಹೆಚ್ಚು ಕಂಡುಬರ್ತಿದೆ. ಈ ನಿಟ್ಟಿನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ರಕ್ತದಾನದ ಬಗ್ಗೆ ಇರುವ ಅಂಜಿಕೆ ತೊರೆದು ಹೆಚ್ಚಿನ ಸಂಖ್ಯೆಯಲ್ಲಿ ಆರೋಗ್ಯವಂತ ದಾನಿಗಳು ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡುವಂತೆ ಮನವಿ ಮಾಡಿದರು. ರಕ್ತದಾನದಿಂದ ವ್ಯಕ್ತಿಯ ಜೀವ ಉಳಿಯುವುದು ಮಾತ್ರವಲ್ಲ, ರಕ್ತದಾನ ಮಾಡಿದವರ ಆರೋಗ್ಯವೂ ವೃದ್ಧಿಸಲಿದೆ ಎಂದು ತಿಳಿಸಿದರು. ಶಿಬಿರದಲ್ಲಿ ಅಂಗಾಂಗ ದಾನದ ಬಗ್ಗೆ ಮಾಹಿತಿ ಕಾರ್ಯಾಗಾರ ಮತ್ತು ನೋಂದಣಿ ನಡೆಯಲಿದೆ. ಅಂಗಾಂಗ ದಾನದ ಮೂಲಕ ಸಾವಿನಲ್ಲೂ ಸಾರ್ಥಕತೆ ಮೆರೆಯಬಹುದು. ಅಂಗಾಂಗಗಳಿಗೆ ಬೇಡಿಕೆ ಹೆಚ್ಚಿದ್ದು, ದಾನ ಮಾಡುವವರ ಸಂಖ್ಯೆ ಕಡಿಮೆ ಇದೆ. ಹಲವಾರು ರೋಗಿಗಳು ಸಕಾಲದಲ್ಲಿ ಅಂಗಾಂಗ ದೊರೆಯದೆ ಸಾವಿಗೀಡಾಗುತ್ತಿರುವುದು ವಿಷಾದಕರ ಸಂಗತಿ. ಈ ನಿಟ್ಟಿನಲ್ಲಿ ಅಂಗಾಂಗ ದಾನಕ್ಕೆ ಸಾರ್ವಜನಿಕರು ಮುಂದಾಗಬೇಕೆಂದು ಕೋರಿದರು.
ರೋಟರಿ ಸಂಸ್ಥೆ ಕುಶಾಲನಗರ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಕುಶಾಲನಗರವರ ವತಿಯಿಂದ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡುವ ಅಂತೇಳಿ ಯೋಚನೆ ಮಾಡಿದ್ವಿ. ಯಾಕೆಂತ ಹೇಳಿದ್ರೆ, ತಮಗೆ ತಿಳಿದಾಗೆ ಈಗ ಕೆಲವಾರು ಘಟನೆಗಳು ನಡೀತಾ ಇರೋದ್ರಿಂದ ರಕ್ತದ ಅಭಾವ ಉಂಟಾಗಿದೆ ಅಂತ ಹೇಳೋದಲ್ಲ, ರಕ್ತದ ಅವಶ್ಯಕತೆ ಬಹಳ ಬಂದಿದೆ. ಇಂಥ ಸಮಯದಲ್ಲಿ ರಕ್ತದಾನಿಗಳಿಂದ ರಕ್ತವನ್ನು ಪಡೆದು ಸೂಕ್ತ ಬೇಕಾದವರಿಗೆ ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡುವಂತೇಳಿ ಯೋಚನೆ ಮಾಡುವಾಗ ಎರಡು ಸಂಸ್ಥೆಗಳು ಒಟ್ಟಾಗಿ ಕೂಡಿ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮಗೆಲ್ಲ ಗೊತ್ತಿರ್ಬೋದು, ರಕ್ತದಾನ ಅಂತ ಹೇಳಿದ್ರೆ ಕೆಲವ್ರಿಗೆ ಏನೋ ಒಂದು ತಪ್ಪು ಕಲ್ಪನೆ ಇದೆ, ರಕ್ತ ಕೊಟ್ಟ ಮೇಲೆ ನನಗೆ ಸುಸ್ತಾಗ್ತದೆ, ಆಯಾಸ ಆಗ್ಬಿಡ್ತದೆ ಹಾಗೆ ಅಂತೇಳಿ. ಅದು ನಿಜವಾಗ್ಲೂ ತಪ್ಪು. ಹಾಗೆ ಒಂದು ನಂಬಿಕೆ ಇದೆ, ರಕ್ತ ಕೊಟ್ಟ ಮೇಲೆ ನನ್ನ ತೂಕ ಕಡಿಮೆ ಆಗ್ತದೆ ಅಂತೇಳಿ. ಎರಡೂ ಸಹ ತಪ್ಪು ಕಲ್ಪನೆ. ರಕ್ತ ಕೊಟ್ಟವರಿಗೆ ಒಂದು ಮಾನಸಿಕವಾಗಿ ಒಂದು ಸಂತೋಷ ಹಾಗೂ ಆನಂದ ಸಿಗ್ತದೆ. ಯಾಕೆಂತ ಹೇಳಿದ್ರೆ, ನಾನು ಯಾವುದೋ ಒಬ್ಬ ರೋಗಿಗೆ ಅವರಿಗೆ ಜೀವದಾನ ಕೊಡಲಿಕ್ಕೆ ನನ್ನ ರಕ್ತವನ್ನು ಕೊಟ್ಟಿದ್ದೇನೆ ಅಂತ ಹೇಳುವಾಗ ಅವರಿಗೆ ಒಂದು ಮಾನಸಿಕವಾಗಿ ಒಂದು ಉಲ್ಲಾಸ, ಒಂದು ಮಾನಸಿಕವಾಗಿ ಒಂದು ಆರೋಗ್ಯಕ್ಕೆ ಸಹ ಒಳ್ಳೆಯದಾಗ್ತದೆ. ಹಾಗೆ ರಕ್ತ ನೀಡೋದ್ರಿಂದ ರಕ್ತದ ನಿರೋಧ ಶಕ್ತಿ ದೇಹದಲ್ಲಿ ಹೆಚ್ಚಾಗ್ತದೆ. ಹೃದಯಕ್ಕೆ ಒಂದು ಸಂಬಂಧಿತವಾದ ಯಾವುದೇ ತೊಂದರೆ ಇದ್ದರೂ ಸಹ ಅದು ರಕ್ತ ನೀಡುವುದರಿಂದ ಕಡಿಮೆ ಆಗ್ತದೆ. ಯಾಕೆಂತ ಹೇಳಿದ್ರೆ, ಕಬ್ಬಿಣದ ಮಟ್ಟವನ್ನು ರಕ್ತ ಕೊಡೋದ್ರಿಂದ ಅದು ನಿಯಂತ್ರಿಸ್ತದೆ. ಆದ್ದರಿಂದ ರಕ್ತದಾನ ಮಾಡೋದು ನಾವು ಹೃದಯ ರೋಗಕ್ಕೆ ಸಹ ಒಂದು ತಡೆಗೆ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಕೆಲವು ಅಂಶಗಳಲ್ಲಿ ಕ್ಯಾನ್ಸರ್ ರೋಗವನ್ನು ತಡೆಯಲಿಕ್ಕೆ ಸಹ ರಕ್ತದಾನ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕ ಹಾಗೂ ಉತ್ತಮವಾಗ್ತದೆ ಅಂತ ಹೇಳಿದ್ವಿ. ಹಾಗೆ ಅದ್ರ ಜೊತೆಲಿ ನಾವು ರಕ್ತದಾನವನ್ನು ಮಾಡುವ ಶಿಬಿರವನ್ನು ಮಾಡುವಂತ ಯೋಚಿಸಿದಾಗ ಮತ್ತೆ ಸಣ್ಣ ಒಂದು ಆಲೋಚನೆ ಬಂತು. ಹಲವಾರು ಜನ ಅಂಗಾಂಗಗಳು ದೊರೆಯದೆ ತಮ್ಮ ಜೀವನ ಬಿಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಒಂದು ಕಾರ್ಯಕ್ರಮ ತಗೊಳ್ಬಾರ್ದು ಅಂತೇಳಿ ಇದಕ್ಕೆಲ್ಲ ನಮಗೆ ಮೂಲವಾಗಿ ಸಹಾಯ ಮಾಡ್ತಕ್ಕಂಥವರು ಡಾಕ್ಟರ್ ಕರಂಬೈನವರು, ಮಡಿಕೇರಿಯ ರೋಟರಿ ಮೆಂಬರ್ಸ್ ಆಗಿದ್ದಾರೆ. ಅವರೇ ಸಹ ರಕ್ತದಾನ ಶಿಬಿರಕ್ಕೆ ಪೂರ್ತಿ ಸಹಕಾರ ಕೊಡೋದು. ಅವ್ರ ಜೊತೆ, ನಮ್ಮ ರೋಟರಿ ಅಧ್ಯಕ್ಷರ ಜೊತೆ, ನಮ್ಮ ಸ್ನೇಹಿತರ ಜೊತೆ ಎಲ್ಲ ಮಾತಾಡಿದೆ, ನಾವು ಯಾಕೆ ಒಂದು ಅಂಗಾಂಗ ದಾನದ ಬಗ್ಗೆ ಒಂದು ನಾವು ಕಾರ್ಯಕ್ರಮ ತಗೊಳ್ಬಾರ್ದು ಅಂತ. ಸರಿ, ಎರಡು ಒಂದೇ ದಿವಸ ತಗೊಳ್ಳುವ. ಆವತ್ತಿನ ದಿವಸ ನಮಗೆ ನನಗೆ ಗೊತ್ತಿದ್ದಾಗೆ ಒಂದು ಮಿಲಿಯನ್ ಜನ ಪ್ರತಿ ವರ್ಷ ಅಂಗಾಂಗಕ್ಕೋಸ್ಕರ ಹೆಸರನ್ನ ನೋಂದಣಿ ಮಾಡ್ತಾರೆ ಪ್ರತಿ ವರ್ಷ. ಬರೀ ಅದರಲ್ಲಿ ಮೂರು ಸಾವಿರದ ಐನೂರು ಜನಕ್ಕೆ ಮಾತ್ರ ಅಂಗಾಂಗಗಳು ಸಿಗುತ್ತೆ. ಇನ್ನು ಉಳಿದ ರೋಗಿಗಳು ಅಂಗಾಂಗಗಳು ಸಿಗದ್ರೆ ಅವರು ಸಾವನ್ನಪ್ಪ.
ಸುದ್ದಿಗೋಷ್ಠಿಯಲ್ಲಿ ರೋಟರಿ ಅಧ್ಯಕ್ಷ ಸಿಬಿ ಹರೀಶ್, ರೆಡ್ಕ್ರಾಸ್ ಘಟಕದ ಪದಾಧಿಕಾರಿಗಳಾದ ನಂಜುಂಡಸ್ವಾಮಿ, ಮಹೇಶ್, ಎಚ್ಎಂ ಚಂದ್ರು, ಕೆಎನ್ ದೇವರಾಜ್ ಹಾಜರಿದ್ದರು.